MLA Srinivas ಅವರಿಗೆ, MLA Srinivas ಅವರಿಗೆ, ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ,
ಕೃಷ್ಣ ಬೈರೇಗೌಡರಿಗೆ, ಕೃಷ್ಣ ಬೈರೇಗೌಡರಿಗೆ, ಕೃಷ್ಣ ಬೈರೇಗೌಡರಿಗೆ, ಎಚ್ ಕೆ ಪಾಟೀಲ್ಗೆ, ಎಚ್ ಕೆ ಪಾಟೀಲ್ಗೆ.
ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ.
ಬಿಡಿ ಆಮೇಲೆ ಸುಮ್ಮನೆ ಇವಾಗ ಬೇಡ, ಫೋಟೋ ಮಾಡ್ಕೊಂಡು ಹೋಗ.
ನಮ್ಮ ಸೋಲೂರು ಹೋಬಳಿ ಜನತೆ ಬಗ್ಗೆ ಮತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ಪರವಾಗಿ ಧನ್ಯವಾದಗಳು ಅರ್ಪಿಸುತ್ತೆ. ನಮ್ಮ ಶಾಸಕರು ವಿಧಾನಸಭಾ ಚುನಾವಣೆಯ ಪ್ರಚಾರದ ಸಮಯದಲ್ಲಿ ಸೋಲೂರು ಹೋಬಳಿಯನ್ನ ನಾನು ಮಾತು ಕೊಡ್ತಾ ಇದ್ದೀನಿ, ನಿಮಗೆ ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರ್ಸೇ ತೀರಿಸ್ತೀನಿ ಅಂತ ಹೇಳಿ ಅದು ಆ ಮಾತಂತೆ ನುಡಿದಂತೆ ನಡೆದುಕೊಂಡಿದ್ದಾರೆ. ಅವರಿಗೆ ಎಲ್ಲರ ಮತ ಬಾಂಧವರಿಂದ ಧನ್ಯವಾದಗಳನ್ನ ಅರ್ಪಿಸಿ, ಏಕೈಕ MLA 224 ಕ್ಷೇತ್ರದಲ್ಲಿ ನುಡಿದಂತ MLA ಅಂದ್ರೆ ನಮ್ಮ ನೆಲಮಂಗಲದ ಕ್ಷೇತ್ರದ ಶಾಸಕರು, ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿಷ್ಠೆಯಾಗಿ ದುಡಿತಿರುವ ಏಕೈಕ ಶಾಸಕರಾಗಿರ್ತಾರೆ. ಅವರಿಗೆ ದೇವರು ಆಯುಷು, ಆರೋಗ್ಯ, ಇನ್ನೂ ರಾಜಕೀಯದಲ್ಲಿ ಉನ್ನತ ಹುದ್ದೆಗಳನ್ನು ಕೊಟ್ಟು ಮುಂದಕ್ಕೆ ಕಾಪಾಡಲಿ ಅಂತ ನಾವು ಕೇಳ್ಕೊಂತೀವಿ. ಸರ್, ನೆಲಮಂಗಲ ಕ್ಷೇತ್ರದಲ್ಲಿ ಅವ್ರು ಮಾಡ್ತಿರುವ ಕೆಲಸ ಅವ್ರಿಗೆ ಸಾಟಿ, ಬ್ಯಾರಿಗೆ ಯಾರಿಗೂ ಸಾಟಿ ಇಲ್ಲ. ಅವರು ಮಾಡ್ತಿರುವ ಕೆಲಸ ಅವ್ರಿಗೆ ಸಾಟಿ. ಈಗ ಅವ್ರು ಮಾಡ್ತಿರೋ ಕೆಲಸವನ್ನ ಯಾರು ಸಹಿಸಲಾಗದೆ ಅಬಾಸ್ ಮಾತಾಡ್ಬೋದು. ಅದಕ್ಕೆ ಅವರು ತಲೆ ಕೆಡ್ಸ್ಕೊಳೋದಿಲ್ಲ. ಅವ್ರ ಕೆಲಸದ ಕಡೆಗೆ ಅವ್ರು ತಲೆ ಕೆಡ್ಸ್ಕೊಂಡಿದ್ದಾರೆ. ಈ ಆರೋಪಕ್ಕೆ ಅವರೇ ಉತ್ತರ ಕೊಡಬೇಕು. ವಿರೋಧ ಪಕ್ಷದವರು ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರ್ಸಕ್ಕಾಗಲ್ಲ ಅಂತಿದ್ರು, ಈಗ ಸೇರ್ಸವ್ರೆ, ಅದಕ್ಕೆ ಅವರೇ ಉತ್ತರ ಕೊಡಬೇಕು. ಈಗ ತಾಲೂಕು ಒಂದ್ ಕಡೆ, ಕ್ಷೇತ್ರದ ಕೆಲಸ ಒಂದ್ ಕಡೆ ಇದ್ದಾಗ ತಾಲೂಕು MLA Magadi ಇದ್ದಾರ, ಅವರು ತಾಲೂಕ್ ಕಂಟ್ರೋಲ್ ಎಲ್ಲ ಪೂರ್ತಿ ಅವ್ರ ಕಂಟ್ರೋಲ್ ಇರ್ತದೆ. ಅವ್ರು ಹೇಳ್ದಂಗೆ ಅಧಿಕಾರಿಗಳು ಕೇಳ್ತಾರೆ. ಇಲ್ಲಿ MLA ಗೆದ್ದಿರೋ MLAಗಳು ಮಾತ್ರ ಅವ್ರು ಕೇಳೋದಿಲ್ಲ. ಆದ್ರಿಂದ ಈಗ ತಾಲೂಕು ಹಿಡಿತ ಸಿಕ್ಕಿರೋದ್ರಿಂದ ನಮ್ಮ MLA ಅವರು ಇನ್ನೂ ಕೆಲಸ ಮಾಡಕ್ಕೆ ಅವ್ರಿಗೆ ಶಕ್ತಿ ಬಂದಂತಾಗಿದೆ.
ಸರ್.
ನನ್ನ ಹೆಸರು ಪ್ರಕಾಶ್ ಅಂತ, ಪರಮೇಶ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಮೋಟ್ಕನಲ್ಲಿ.